Geethu, hi ಮಾ.
Bye.
ಪಾಪ. ಹಾಯ್ ಫ್ರೆಂಡ್ಸ್, ಇವತ್ತು ಡೇ 3 ದೀಪಗಳು ಕರಗದಲ್ಲಿ ಡೇ 3 ಇವತ್ತು. ಸೊ ಇವತ್ತು ಬಂದುಬಿಟ್ಟು 16ನೇ ತಾರೀಕು ಅನಿಸುತ್ತೆ, 16th and Wednesday. ಇವತ್ತಿನ ಡೇ ಎಲ್ಲ ಹೆಂಗಿರುತ್ತೆ, ದೀಪಗಳೆಲ್ಲ ಯಾವ ದೇವಸ್ಥಾನಕ್ಕೆ ಮಾಡ್ತೀವಿ ಏನು ಅನ್ನೋದೆಲ್ಲನೂ ಒಂದೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡು ಆ್ಯಡ್ ಮಾಡೋಣ ಅಂತ. ಕಂಪ್ಲೀಟ್ ವಿಡಿಯೋ ಅಂತೂ ಮಾಡೋಕ್ಕೆ ಆಗಲ್ಲ. ಸೊ ಸ್ವಲ್ಪ ಅಟ್ಲೀಸ್ಟ್ ನಮಗೂ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಹಾಗಾಗಿ ವಿಡಿಯೋ ಎಂಡ್ವರೆಗೂ ನೋಡ್ತಾ ಇರಿ. ಇವತ್ತಿನ ಡೇ ಎಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಅಲ್ಲಿ ಲಾಸ್ಟ್ವರೆಗೂ ತೋರಿಸ್ತಾ ಇರ್ತೀನಿ. Please keep watching. ಇಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್, ಅವತ್ತು ಬೆಳಗ್ಗೆನೇ ಎಲ್ಲ ದೇವಸ್ಥಾನಗಳಿಗೂ ದೀಪಗಳು ರೆಡಿ ಮಾಡಿ ಈ ಥರ ತಟ್ಟೆಯಲ್ಲಿ ಜೋಡಿಸಿ ಮನೆಯಲ್ಲಿ ಆ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ತೀವಿ. ನಮ್ಮ ಮನೆ ದೇವ್ರಿಗೆ ಸಪ್ರೇಟಾಗಿ ಮನೇಲಿ ಒಂದು ಚಿಕ್ಕ ದೀಪನ ಮಾಡಿರ್ತೀವಿ. ಆ್ಯಂಡ್ ನಾವಿಲ್ಲಿ ಮಾಡಿರುವಂಥದ್ದು ನಲ್ಗಂಗಮ್ಮ ದೇವಸ್ಥಾನಕ್ಕೆ, ಕೋಲಾರಮ್ಮ ದೇವಸ್ಥಾನಕ್ಕೆ, ಆಂಜನೇಯ ದೇವಸ್ಥಾನಕ್ಕೆ ಆ್ಯಂಡ್ ಬಾವಿ ಗಂಗಮ್ಮ ದೇವಸ್ಥಾನಕ್ಕೆ, ಆಮೇಲೆ ಲಾಸ್ಟಲ್ಲಿ ದ್ರೌಪದಾಂಬಗೆ. ಇಲ್ಲಿ ನಲ್ಗಂಗಮ್ಮ ದೇವಸ್ಥಾನಕ್ಕೆ ಬಂದ್ವಿ, ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಆಮೇಲೆ ಮಗುಗೆ ಉರುಳು ಸೇವೆ ಮಾಡಿಸ್ಬೇಕಿತ್ತು. ಸೊ ಮಮ್ಮಿಯವ್ರು ಲೇಟಾಗಿ ಬಂದರು, ಹಾಗಾಗಿ ವೆಯ್ಟ್ ಮಾಡಿಕೊಂಡು ನಮ್ಮ ಅಣ್ಣನ ಕರೆಸ್ಕೊಂಡು 3 ರೌಂಡ್ಸ್ ದೇವಸ್ಥಾನ ಈ ಥರ ಮಗುನ ಎತ್ಕೊಂಡು ಅವ್ರ ಮಾವ ರೌಂಡ್ ಆಗಬೇಕು. ಅದಾದಮೇಲೆ ಅಲ್ಲೇ ಸ್ನಾನ ಮಾಡಿ ಮಾಡಿಸಿ ಮಗುಗೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಸ್ವೀಟ್ ಬತಾಸ್ ಅಂತಾರೆ ಅದನ್ನು ಮತ್ತು ಬಾಳೆಹಣ್ಣನ್ನ ಈ ಥರ ಗೋಪುರಗೆ ಹಾಕ್ತಾರೆ ಅವ್ರ ಮಾವ, ಅವರಪ್ಪ ಮತ್ತು ಮಾವ, ಮಗು ತಂದೆ ಮತ್ತು ಅವ್ರ ಮಾವ ಹಾಕಬೇಕಿತ್ತು. ಸೊ ಮಗುಗೂ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಅಲ್ಲಿ ನೆಕ್ಸ್ಟ್ ನಾವು ಅಲ್ಲಿ ನಲ್ಗಂಗಮ್ಮ ದೇವಸ್ಥಾನದಲ್ಲಿ ಇದೆಲ್ಲ ಮುಗಿಸ್ಕೊಂಡು ಕೋಲಾರಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಬಂದು ದೀಪಗಳೆಲ್ಲ ಮುಗಿಸ್ಕೊಂಡು ಮತ್ತು ಮನೆಗೆ ಬಂದ್ವಿ. ಮನೆಗೆ ಬರೋವಾಗೆ ಅಲ್ಲೇ ವಾಟರ್ ಮಿಲನ್ ತಿನ್ಕೊಂಡು ಬಂದ್ವಿ ಸ್ವಲ್ಪ. ಆ್ಯಂಡ್ ನೀವು ಬುಟ್ಟಿ ಏನು ನೋಡಿದ್ರೆ ಅವ್ರು ಎತ್ಕೊಂಡು ಹೋಗ್ತಾಯಿದ್ದು, ಅದು ಸಾಯಂಕಾಲ 3 ಗಂಟೆಯಲ್ಲಿ ಪೊಂಗಲ್ ಮಾಡ್ತಾರೆ. ಅದು ನಾವು ಈ ಸತಿ ಮಾಡಿಲ್ಲ, ನಮ್ಮ ಅಕ್ಕ ಇರಲಿಲ್ಲ. ನಮ್ಮ ಅಕ್ಕ ಇದ್ದಿದ್ರೆ ಅವಳು ಹೋಗಿ ಮಾಡ್ತಾಯಿದ್ಲು, ನಾವು ಹೋಗಿಲ್ಲ ಈ ಸತಿ. ಆ್ಯಂಡ್ ಸಾಯಂಕಾಲ ಅಷ್ಟೇ, ನಾನು ಆಮೇಲೆ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ದೀಪ ಸುತ್ತಕೊಂಡು ಮಗುನ ಇಟ್ಕೊಂಡು ಇದ್ಬಿಟ್ಟಿದ್ದೆ. ಸಾಯಂಕಾಲ ನೀವು ನೋಡ್ಬೋದು ಈ ಥರ ಡೆಕೋರೇಷನ್ನ ಮಾಡಿದ್ದಾರೆ ಆ ದೀಪಗಳ ದಿನ. ನಾವು ಸ್ವಲ್ಪ ಬೇಗನೆ, ಜನರು ಯಾರೂ ಇಲ್ಲ ಅಲ್ವಾ ಇವಾಗ, ಸೊ ಹಂಗಾಗಿ ಇವಾಗೆ ಎತ್ಕೊಂಡೋಗಿ ದೀಪನ ಇಟ್ಬಿಟ್ಟು ಬಂದುಬಿಡ್ತೀವಿ. ಆ್ಯಂಡ್ ಮಳೆ ಬೀಳೋ ಅಂಥ ಸಾಧ್ಯತೆಗಳಿದ್ದಿದ್ದರಿಂದ ಬಂದವ್ರು ಬಂದವ್ರಿಗೆ ದೀಪನ ಬೆಳಗಿ ಕೊಡ್ತಾಯಿದ್ರು. ಸೊ ನಾವು ಬಂದು ದೀಪನ ಕೊಟ್ಬಿಟ್ಟು ಆಮೇಲೆ ತಗೊತೀವಿ ಅಂತ ಹೇಳ್ಬಿಟ್ಟು ದೇವ್ರನ್ನ ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕರಣ ಮಾಡಿದ್ದಾರೆ. ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಬೆಳಗ್ಗೆ 2 ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಲ್ವ, ಅದಾದಮೇಲೆ ಮತ್ತೆ ನಾವು ಆಂಜನೇಯ ದೇವಸ್ಥಾನಕ್ಕೆ ಮತ್ತು ಬಾವಿ ಗಂಗಮ್ಮ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಸೊ ಇಲ್ಲಿ ಬಂದು ದೀಪ ಇಟ್ಬಿಟ್ಟು ನಾವು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಅಲ್ಲಿ ನೋಡಿದ್ರೆ ಅವಾಗ ತಾನೇ ಅಭಿಷೇಕ ಎಲ್ಲ ಮಾಡ್ತಾಯಿದ್ರು, ಪೂಜೆ ಮಾಡ್ತಾಯಿದ್ರು. ಹಾಗಾಗಿ ಸ್ವಲ್ಪ ಲೇಟ್ ಆಗಿಬಿಡ್ತು. ನೀವು ಪೂಜೆ ನೋಡ್ಕೊಂಬಂದ್ಬಿಡಿ ಫ್ರೆಂಡ್ಸ್. ನೋಡಿದ್ರಲ್ವ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ನಾವಿಲ್ಲಿ ನಮ್ಮ ಆಂಟಿ ಮನೆ ಹತ್ರ ಬಂದ್ವಿ. ಇದೇ ನಾವು ಮಾಡಿದ ಮಿಸ್ಟೇಕು. ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಆಗೋವರೆಗೂ ಅಂದರೆ ಅವ್ರಿಗೆ ದೀಪ ಕೊಟ್ಟಿದ್ವಿ, ಬೆಳಕು ಕೊಟ್ಬಿಡ್ರಿ ಅಂತ ಹೇಳಿದ್ರೆ ಆರತಿ ಆಗಲಿ ಇರ್ರಿ ಅಂತ ವೆಯ್ಟ್ ಮಾಡಿಸ್ತಾಯಿದ್ರು. ಹಾಗಾಗಿ ಲೇಟ್ ಆಗಿಬಿಡ್ತು. ನೋಡಿದ್ರೆ ದೀಪಗಳೆಲ್ಲರೂ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಆಂಟಿ ಮನೆ ಹತ್ರದಿಂದ. ಸೊ ಇದೊಂದು ಡಿಸಪಾಯಿಂಟ್ಮೆಂಟ್ ನನಗೆ. ಫಸ್ಟ್ ಟೈಮ್ ನಾನು ಈ ಥರ ದೀಪ ಎಲ್ಲ ಹೊರಿತಾ ಇರೋದು, ಯಾವಾಗೂ ನಮ್ಮ ಅಕ್ಕ ಕೆಲಸ ಇದು. ಸೊ ಈ ಸತಿ ನಾನು ಮಾಡ್ತಾಯಿದ್ದೀನಿ. ಎತ್ಕೊಂಡು ನಡ್ಕೊಂಡೇ ಬಂದ್ವಿ. ಆಂಟಿ ಪಾಪ ಡಿಸಪಾಯಿಂಟ್ ಆಗಿಬಿಟ್ಟಿದ್ರು, ಅಲ್ಗೆಗಳ ಜೊತೇಲಿ ಎಲ್ಲರ ಜೊತೇಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದಾಗಿಲ್ಲ ಅಂತ. ಆ್ಯಂಡ್ ನಾನಿಲ್ಲಿ ಬಫ್ ಹಾಕಿ ಕ್ಲಿಪ್ಸ್ ಹಾಕಿರೋದಕ್ಕೆ ಸ್ವಲ್ಪ ಸೈಡಿಗೆ ಇಟ್ಟಂಗೆ ಇದೆ, ಅದು ಸ್ವಲ್ಪ ಕ್ಲಿಪ್ಸ್ ಹೈಟ್ ಹೆಚ್ಚು ಕಮ್ಮಿ ಇರುತ್ತಲ್ವ, ಹಂಗಾಗಿ ಸ್ಟ್ರೈಟಾಗಿಲ್ಲ. ಸೊ ತಗೊಬಂದ್ಬಿಟ್ವಿ ಅಲ್ಲಿಂದನೂ ದೀಪಗಳು. ಆ್ಯಂಡ್ ಇಲ್ಲಿ ಸ್ವಲ್ಪ ಡೋಲ್ ಎಲ್ಲ ತರಿಸಿದ್ರು, ಬ್ಯಾಂಡ್ ಸೆಟ್ಟು, ನೋಡ್ಕೊಂಬಂದ್ಬಿಡಿ. ಆವಾಗಲೇ ನೋಡಿದ್ರಲ್ವ ಫ್ರೆಂಡ್ಸ್ ಎಷ್ಟು ಜನ ಕಮ್ಮಿ ಇದ್ದರು ಅಂತ ಹೇಳ್ಬಿಟ್ಟು. ಇವಾಗ ನೋಡ್ರಿ ಸಿಕ್ಕಾಪಟ್ಟೆ ಜನ, ಜಾಗನೇ ಇಲ್ಲ ಸ್ವಲ್ಪನೂ. ಆ್ಯಂಡ್ ಈ ಸತಿ ನಮಗೆ ಡಿಸಪಾಯಿಂಟ್ ಆಗಿದ್ದು ಒಂದು ಬಂದುಬಿಟ್ಟು, ನಾವು ಈವ್ನಿಂಗ್ ಪೊಂಗಲ್ ಮಾಡೋಕ್ಕೆ ಹೋಗಿಲ್ಲ, ದೇವ್ರಿಗೆ ಪೊಂಗಲ್ ಮಾಡೋಕ್ಕೆ ಹೋಗ್ತಾರೆ. ನಾನು ಮಗುನ ಇಟ್ಕೊಂಡು ದೀಪ ಮಮ್ಮಿ ಒಬ್ಬರೇ ಸುತ್ತಿದ್ರು ಬೇರೆ, ಅವನ್ನ ಇಟ್ಕೊಂಡು ಹೋಗೋಕೆ ಆಗಲಿಲ್ಲ, ಮಳೆ ಬೇರೆ ಬೀಳ್ತಾಯಿತ್ತು. ಹಾಗಾಗಿ ನಮ್ಮ ಅಕ್ಕ ಇದ್ದಿದ್ದಿದ್ರೆ ಹೋಗ್ತಾ ಇದ್ವೇನೋ ಮೇ ಬಿ, ಅದೊಂದು ಡಿಸಪಾಯಿಂಟ್ಮೆಂಟು. ಆ್ಯಂಡ್ ಅದ್ರ ಜೊತೆಗೆ ನಾನು ಈ ಕಡೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋ ಅಷ್ಟರಲ್ಲೇ ಆಂಟಿ ಅವ್ರ ಮನೆ ಹತ್ರದಿಂದ ದೀಪಗಳು ಎತ್ಕೊಂಬಂದ್ಬಿಟ್ಟಿದ್ರು. ಸೊ ಹಂಗಾಗಿ ಅದೊಂದು ಡಿಸಪಾಯಿಂಟ್ಮೆಂಟ್ ಇವತ್ತು. ಸೊ ಪರವಾಗಿಲ್ಲ, ಆದ್ರೂ ನಮಗೆ ದೇವ್ರು ಯಾವ ಥರ ದೀಪನ ಕರ್ಸ್ಕೊಬೇಕು ಅಂತ ಅಂದ್ಕೊಂಡ್ರೆ ಆ ಥರ ಆಗುತ್ತೆ ಅಂತ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಎತ್ಕೊಬಂದು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಆ್ಯಂಡ್ ಡೆಕೋರೇಷನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು, ಯಾವಾಗ್ಲೂ ಹಿಂಗೆ ಯೂನಿಕ್ಕಾಗಿ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಅಷ್ಟೇ ಫ್ರೆಂಡ್ಸ್, ಇವತ್ತಿನ Vlog. ಬೆಳಗ್ಗೆ ಕೋಲಾರಮ್ಮ ದೇವಸ್ಥಾನಕ್ಕೆ, ನಲ್ಗಂಗಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಡ್ತೀವಿ. ಅದಾದಮೇಲೆ 3 ಓ ಕ್ಲಾಕ್ವರೆಗೂ ದೀಪ ಎಲ್ಲ ಸುತ್ತಕೊಂಡು ಎಲ್ಲ ರೆಡಿ ಮಾಡ್ಕೊಂಡು 3 ಓ ಕ್ಲಾಕ್ಗೆ ಹೋಗಿ ಹಾಲುಕ್ಸ್ತೀವಿ, ಅಂದರೆ ಪೊಂಗಲ್ ಮಾಡ್ತೀವಿ ದೇವಸ್ಥಾನ ಸುತ್ತಲೂ. ನೆಕ್ಸ್ಟ್ ಟೈಮ್ ನಾನು ಮಾಡಿದವಾಗ ಅದು ರೆಕಾರ್ಡ್ ಮಾಡಿ ತೋರಿಸ್ತೀನಿ ನಿಮಗೆ. ಆ್ಯಂಡ್ ಅದಾದಮೇಲೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಆ್ಯಂಡ್ ಬಾವಿ ಗಂಗಮ್ಮ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಬಂದ್ವಿ. ಈ ಎರಡು ದೇವಸ್ಥಾನಗಳಿಗೆ ಎಲ್ಲರೂ ಮಾಡಲ್ಲ, ಅವ್ರಿಗಿಷ್ಟ ಬಂದರೆ ಮಾಡ್ತಾರೆ, ಏನಾದರೂ ಹರಕೆ ಇದ್ದರೆ. ಆ್ಯಂಡ್ ದೀಪಗಳ ದಿನ ಈ ಥರ ನಡೆಯುತ್ತೆ ಫ್ರೆಂಡ್ಸ್. ಇದೆಲ್ಲ ಆಗೋಕ್ಕೂ ಮುಂಚೆನೇ ಬೆಳಗ್ಗೆನೇ ಮನೆ ದೇವ್ರಿಗೆ ಏನು ದೀಪ ಮಾಡಿ ಇಟ್ಟಿರ್ತೀವೋ ಅದನ್ನು ಬೆಳಗ್ಬಿಟ್ಟು ಮನೇಲಿ ಪೂಜೆ ಮಾಡಿ ನೆಕ್ಸ್ಟ್ ನಾವು ದೇವಸ್ಥಾನಗಳಿಗೆ ದೀಪಗಳನ್ನ ಎತ್ಕೊಂಡು ಹೋಗಬೇಕು. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ. ವಿಡಿಯೋ ಎಲ್ಲ ಎಂಡ್ವರೆಗೂ ನೋಡಿರೋರಿಗೆ thank you once again and see all in the next vlog. Until then, keep smiling. Bye.